ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ನಮ್ಮ rcb ತಂಡಕ್ಕೆ ಜಾಯ್ನ್ ಆದ ನಂತರ ನಮ್ಮ ಕನ್ನಡಿಗ Manoj bhandge ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಏನಂತ ಕೊಟ್ಟಿದ್ದಾರೆ ನಮ್ಮ ಕನ್ನಡಿಗ Manoj bhandge ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಆಗಿ I P ಎಲ್ಗೆ ನಿಮ್ಮ ಪ್ರೋತ್ಸಾಹ ನನಗೆ ಬೇಕು, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ನಮ್ಮ ಕನ್ನಡಿಗ ಎಲ್ಲರೂ ಕೂಡ ಜಾಯ್ನ್ ಆಗ್ತಾರೆ ಅಂತ ಹೇಳ್ಬೇಕು. ಅಲ್ಲಿ ದೇವದತ್ ಪಡಿಕ್ಕಲ್ಲು ಮತ್ತು ನಮ್ಮ ಕನ್ನಡಿಗ Manoj bhandge, ಭುವನೇಶ್ವರ್ ಕುಮಾರು ಮತ್ತು ಇನ್ನು ಮುಂತಾದ ಆಟಗಾರರು ಸ್ವಪ್ನ ಸಿಂಗು, ಕೃಣಾಲ್ ಪಾಂಡ್ಯ ಅವರು ಎಲ್ಲರೂ ಕೂಡ ಜಾಯ್ನ್ ಆಗಿದ್ದಾರೆ ಪ್ರಾಕ್ಟೀಸ್ ಕ್ಯಾಂಪ್ಗೆ ಅಂತ ಎಲ್ಲರೂ ಕೂಡ ಗೊತ್ತಿರ್ಬೋದು. ಆಲ್ರೆಡಿ ಪ್ರಾಕ್ಟೀಸ್ ಕೂಡ ಶುರು ಹಚ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಫಸ್ಟ್ ಡೇ ಪ್ರಾಕ್ಟೀಸ್ ಮ್ಯಾಚ್ ಬಗ್ಗೆ ವಿಡಿಯೋ ಆಲ್ರೆಡಿ ಮಾಡಿ ಬಿಟ್ಟಿದ್ದೀನಿ, ಹೋಗಿ ನೋಡಿ, ನಮ್ಮ ಚಾನಲ್ ಓಪನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಮ್ಮ ಕನ್ನಡಿಗ Manoj bhandge ಅವರು ಏನಂತ ಹೇಳಿದ್ರಪ್ಪ ಒಂದು ಸ್ಟೇಟ್ಮೆಂಟ್ ಅನ್ನೋದಾಯ್ತು ಅಂತಂದರೆ, ಗೊತ್ತಿರ್ಬೋದು Manoj bhandge ಅವರು rcb ತಂಡಕ್ಕೆ ಆಲ್ರೆಡಿ ಇದಲ್ದಲ್ಲೇ ಎರಡು ವರ್ಷದಿಂದ ಆಡ್ತಾ ಇದ್ದಾರೆ. ಅಂದರೆ ಚಾನ್ಸ್ ಸಿಕ್ಕಿದಾದರೆ ಬೆಂಚಲ್ಲಿ ಅಂತೂ ಕುಂಟಿದ್ದಾರೆ ಅಂತ ಹೇಳ್ಬೇಕು. ಎರಡು ವರ್ಷದಿಂದ rcb Jersey ಇಟ್ಕೊಂಡಿದ್ದಾರೆ, ಗೊತ್ತಿರ್ಬೋದು ಎಲ್ಲರೂ ಕೂಡ. ಈಗ ಅದ್ರ ಬಗ್ಗೆನೂ ಕೂಡ ಹೇಳಿದಾರೆ ಅಂತ ಹೇಳ್ಬೇಕು. ನನಗೆ ತುಂಬಾ ಬೇಜಾರಾಗ್ತಿದೆ, ನಾನು ಎರಡು ವರ್ಷದಿಂದ rcb ತಂಡದ ಕ್ಯಾಂಪಲ್ಲಿ ಇದ್ದೀನಿ, ಆದರೆ ಒಂದು ಮ್ಯಾಚು ಕೂಡ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಸಿಕ್ಕಿಲ್ಲ. ಮತ್ತು ನನಗೆ ಈ ವರ್ಷನಾರ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಸಿಗಲಿ, ನನಗೆ ತುಂಬಾ ಖುಷಿ ಆಗುತ್ತೆ. rcb ತಂಡ ಈ ವರ್ಷ ನಾನು ಕರ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಆನಂತರ ಚಾನ್ಸ್ ಕೊಡ್ತಾರೆ ನನಗೆ ಇನ್ನೂ ಕೂಡ ಖುಷಿ ಆಗುತ್ತೆ. ನಾನು ಕರ್ನಾಟಕದ ಟೀಮ್ ಪರವಾಗಿ ಆಡ್ತೀನಿ ಅಂದರೆ ತುಂಬಾ ಖುಷಿ ಆಗುತ್ತೆ. ಆ ಕಾರಣಕ್ಕೆ ನನಗೆ ಒಂದು ಚೂರು ಚಾನ್ಸ್ ಕೊಡಿ, rcb ತಂಡ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಕೊಡಲಿ ಅಂತ ದೇವದತ್ ಪಡಿಕ್ಕಲ್ ರಿಕ್ವೆಸ್ಟ್ ಮಾಡಿಕೊಟ್ರು ಅಂತ ಹೇಳ್ಬೇಕು. ಅದು ಕೂಡ ಕನ್ನಡದಲ್ಲೇ ಕೇಳಿದ್ದಾರೆ ಅಂತ ಹೇಳ್ಬೇಕು. ಇದು rcb ಅಫಿಷಿಯಲ್ ಅಕೌಂಟಲ್ಲಿ ಅವರು ಕೂಡ ಅಪ್ಲೋಡ್ ಮಾಡಿದ್ದಾರೆ. ನನಗೆ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಕೊಡಲಿ, ಈ ವರ್ಷ ನನಗೆ ಚಾನ್ಸ್ ಕೊಡ್ತಾರೆ rcb ಅಂತ ಕಾದು ನೋಡಬೇಕು ಅಂತ ನಮ್ಮ ಕನ್ನಡಿಗ Manoj bhandge ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ rcb. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye. ಏನಂತಾರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ.